ಹರೇ ಶ್ರೀನಿವಾಸ, ಎಲ್ಲರಿಗೂ ನನ್ನ ನಮಸ್ಕಾರ. ಪುರಂದರದಾಸರ ಒಂದು ಕೀರ್ತನೆ. ಬಂದು ನಿಂತಿಹ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಬಂದು ನಿಂತಿಹ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ವಂದಿಸುತ ಮನದೊಳಗೆ ಇವನಡಿ ದ್ವಂದ್ವ ಭಜಿಸಲು ಬಂದ ಭಯಹರ, ಇಂದುದರ ಸುರವೃಂದೆನುತ ಗೋವಿಂದ ಕರುಣಾ ಸಿಂಧು ಶ್ರೀಹರಿ. ಬಂದು ನಿಂತಿಹ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ದ್ವಾರದೆಡೆ ಬಲದಲ್ಲಿ ಜಯ ವಿಜಯರಿಬ್ಬರು ಸೇರಿ ಸೇವಿಪರಲ್ಲಿ, ಸನಕಾದಿನುತ ಶೃಂಗಾರ ನಿಧಿ ಕೊರಳಲ್ಲಿ, ಮುತ್ತಿನಲ್ಲಿ ಶೋಭಿಪದಾರ ಪೊಂದಿಹದಿಲ್ಲಿ ವಿಸ್ತಾರದಲ್ಲಿ. ವಾರ ವಾರಕ್ಕೆ ಪೂಜೆಗೊಂಬುವ ಹಾರ ಮುಕುಟಾಭರಣ ಕುಂಡಲ, ದಾರಭುಜ ಕೇಯೂರ ಭೂಷಿತ ಮಾರಪಿತ ಗುಣಮೋಹನಾಂಗ, ಚಾರು ಪೀತಾಂಬರ ಕಟೀಕರ ವೀರ ಕಲರಾದಿ ಹೂವಿನ ಹಾರ ಕೊಳ ಕೊರಳಲು ಎಸೆಯುತ್ತಿರೆ ವದನಾರವಿಂದನು ನಗುತ ನಲಿಯುತ. ಬಂದು ನಿಂತಿಹ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ, ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಎಲ್ಲ ಬಕುತರ ಭೀಷ್ಟ ಕೊಡುವುದಕ್ಕೆ ತಾ ಕೈವಲ್ಯ ಸ್ಥಾನವ ಬಿಟ್ಟ, ಶ್ರೇಷ್ಠ ಮಂದಿರದಲ್ಲಿ ಲೋಲುಪವೇಟ್ಟ, ಸೌಭಾಗ್ಯ ನಿಧಿಗೆದಿರಿಲ್ಲ ಭುಜ ಬಲಪುಷ್ಟ ಕಸ್ತೂರಿ ಇಟ್ಟ.
ಚಲ್ವ ಪಣಿಯಲಿ ಶೋಭಿಸುವ ಸಿರಿ ವಲ್ಲಭನ ಗುಣ ಪೊಗಳದಿಹ ಜನ ಕುಲ್ಲರಿದೆಟ್ಟಲ್ಲಣ ಪರಾಕ್ರಮ ಮಲ್ಲಮವರ್ಧನ ಮಾತುಳಿ ಫಲ್ಗುಣ ಸಖ ಪ್ರಕಟನಾಗಿಹ ದುರ್ಲಭನು ಅವ ಅಗದೂರ ಬಹುಮಾಂಗಲ್ಯ ಹೃದಯನು ಸೃಷ್ಟಿಗೆ ಉಲ್ಲಾಸ ಕೊಡುತ್ತಲಿ ಚಂದದಿಂದಲೀ ಬಂದು ನಿಂತಿಹ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಪದಕ ಕೌಸ್ತುಭಹಾರ ಸರಿಗೆಯೇ ಕಂದರ ಸುದರ್ಶನಧರ ಧೀರ ಸುಂದರ ಮನೋಹರ ಪದಯುಗದ ನೂಪೂರ ಇಟ್ಟಿಹನು ಸನ್ಮುನಿ ಹೃದಯ ಸ್ಥಿತ ಗಂಭೀರ ಬಹುದಾನ ಶೂರ. ವಿಧಿಪವ ಪಾದ್ಯರ ಪೊರೆವದಾತನು ತುದಿ ಮೊದಲು ಮಧ್ಯಮ ವಿರಹಿತನು ಉದುಭವಾದಿಗಳೀವ ಕರ್ತನು ತ್ರಿದಕ ಪೂಜಿತ ತ್ರಿಭುವನೇಶ ಸುದುವಿಲಾಸದಿ ಸ್ವಾಮಿ ತೀರ್ಥದಿ ಉದಿಸುತ್ತಿರೆ ಸಿರಿ ಮಹಿಳೆ ಸಹಿತದಿ ಪದುಮನಾಭ ಪುರಂದರ ವಿಠಲ ಮುದದಿ ಬ್ರಹ್ಮೋತ್ಸವದಿ ಮೆರೆಯುತ ಬಂದು ನಿಂತಿ ನೋಡಿ ಭೂತಳದ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ ಆನಂದಗೂಡಿ ಆನಂದಗೂಡಿ.